ಕಿರೀಟಿ ಅಭಿನಯದ junior cinema ಯಾಕೆ ನೋಡಬೇಕಂದ್ರೆ, ನೀವು ravichandran ಅವರ ನಟನೆ ನೋಡೋದಕ್ಕೆ ಖಂಡಿತ ನೋಡಬೇಕು ಈ cinema. ಇನ್ನೊಂದು ಅಂಶ ಏನಂದರೆ, ಕಿರೀಟಿ ಅವರ ಡ್ಯಾನ್ಸ್ ಮತ್ತು ಫೈಟ್ ಇಲ್ಲಿ ತುಂಬ ಚೆನ್ನಾಗಿ ವರ್ಕೌಟ್ ಆದಾಗಿದೆ. ಒಂದು ಪೂರ್ವ ತಯಾರಿಯಲ್ಲಿ ಅವರು ಬಂದಾಗಿದೆ ಸಿನಿಮಾಕ್ಕಾಗಿ. ಅವರು ಡ್ಯಾನ್ಸ್ ಆಗಲಿ, ಫೈಟಿಂಗ್ ಆಗಲಿ, ನಟನೆ ಜೊತೆ ಕೂಡ ಸಿನಿಮಾಕ್ಕೆ ಕಾಲಿಟ್ಟಿದ್ದಾರೆ. ಆದರೆ ಫೈಟು ಮತ್ತು ಡ್ಯಾನ್ಸಿಗೆ ಹೋಲಿಸಿದರೆ ನಟನೆಯಲ್ಲಿ ಇನ್ನಷ್ಟು ಪಳಗಬೇಕು ಅಂತ ಕಾಣುತ್ತೆ. ಅದರಲ್ಲೂ ಎಮೋಷನ್ ಬಂದಾಗ ಇನ್ನಷ್ಟು ಬೇಕಿತ್ತು ಅಂತ ಅನಿಸುತ್ತೆ. ಒಬ್ಬ ತಂದೆ ತಾಯಿಗೆ ಲೇಟಾಗಿ ಹುಟ್ಟಿದ ಮಗ ಒಂದು ಜನ್ರೇಷನ್ ಗ್ಯಾಪ್ ಆದಾಗ ಅವರ ನಡುವೆ ಏನೆಲ್ಲ ಘಟನೆಗಳಾಗುತ್ತೆ ಅನ್ನೋದು ಈ ಕಥೆಯ ಒಂದೆಳೆ ಕಥೆಯಾಗಿದೆ. ಉಳಿದಂತೆ ಜೆನಿಲಿಯಾ ಕೂಡ ಇಲ್ಲಿ ಉತ್ತಮ ನಟನೆಯನ್ನು ತೋರಿದ್ದಾರೆ. ಅವರಿಗೆ ಇದೊಂದು ಹೊಸತನದ ನಟನೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ಶ್ರೀಲೀಲಾ ಅವರು ನೃತ್ಯಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಹಲವು ಚಿತ್ರದಲ್ಲಿ ಅವರು ನೃತ್ಯಕ್ಕೆ ಮಾತ್ರ ಸೀಮಿತ ಆಗಿದ್ದರು. ಇದರಲ್ಲೂ ಕೂಡ ಹಾಗೆ ಬಂದು ಹೋಗ್ತಾರೆ. ಇನ್ನು ಕಥೆಯ ಎಳೆ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಅದನ್ನು ಇನ್ನಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಒಬ್ಬ cinema ರಂಗಕ್ಕೆ ಎಂಟ್ರಿ ಆಗುವಾಗ ಹೇಗೆ ಬೇಕು cinema, ಹಾಗೆ cinema ಮಾಡಿದ್ದಾರೆ. ನಿಮಗೆ ಡ್ಯಾನ್ಸಲ್ಲಿ ಪುನೀತ್ ರಾಜ್ಕುಮಾರ್ ಅಪ್ಪುನ ನೆನಪಾದರೆ ಅದು ನಿಜವಾಗಿಯೂ ಒಂದು ಒಳ್ಳೆಯ ಪ್ರಯತ್ನ ಕಿರೀಟಿದ್ದು. ಅವರೇ ಹೇಳಿದಾಗೆ ಅಪ್ಪುನ ನೋಡಿ ನಾನು cinema ರಂಗಕ್ಕೆ ಬಂದೆ ಅಂತ. ನೃತ್ಯವನ್ನು ಅವರು ಅದೇ ಥರ ಮಾಡ್ತಾ ಇದ್ದಾರೆ ಕೂಡ. cinema ಅದ್ಧೂರಿಯಾಗಿ ಬಂದಿದೆ. ಹಾಗಾಗಿ cinema ನೀವು ಥಿಯೇಟ್ರಲ್ಲಿ ಒಮ್ಮೆ ನೋಡ್ಬೋದು. ನಿಮಗೆ cinema ನೋಡ್ತಾ ಯಾಕೆ ನೋಡಿದೆ ಅಂತ ಖಂಡಿತ ಅನಿಸಲ್ಲ. ಪರವಾಗಿಲ್ಲ, ನೋಡ್ಬೋದು ಈ ಒಮ್ಮೆ ಅಂತ ಖಂಡಿತ ಈ cinema ನೋಡಿದಾಗ ಅನಿಸುತ್ತೆ. ಹಾಗಾಗಿ ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ.